ಗಾಯ್ಸ್ ನೋಡಿ, ಸಬ್ಸ್ಕ್ರೈಬ್ ಆಗಿದ್ದಾರೆ. ಇದೆ ನೋಡಿ ಇವರು ಕೂಡ. Thank you Swami. YouTube ಅಲ್ಲಿ MR adventure 01 ಅಂತ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ಭಜಂತ್ರಿ ಬಾಯ್ ರಾಜ್. ಗಾಡಿ ಚೆನ್ನಾಗಿದೆ ಬಿಡಿ. ಇದು ಮನೆ ತಗೊಂಡ್ ಹೋಗ್ತೀರಾ, ಇಲ್ಲೇ ಇಟ್ಟು ಹೋಗ್ತೀರಾ? ಇಲ್ಲೇ ಫಿಕ್ಸಾ? ಯಾರಾದ್ರೂ ತಪ್ಕೊಂಡು ಹೋಗಲ್ವಾ? ತಪ್ಕೊಂಡು ಬ್ರೋ, ಇದು ಹ್ಯಾಪಿ ಸಂಕ್ರಾಂತಿ ಬೋರ್ಡ್ ಇದೆಯಾ? ಈ ಒಂದು ವಿಡಿಯೋ ಇವಾಗ ಶೂಟ್ ಆಗ್ತಾ ಇರೋದು 14ನೇ ತಾರೀಕು. ಇವತ್ತು ಸಂಕ್ರಮಣ ನೋಡಿ, ಪೊಲೀಸ್ ಎಷ್ಟಿದ್ದಾರೆ ಅಲ್ಲಿ ಅಂತ. ಇವಾಗ ನಾನು ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀನಿ. ಮಾರ್ಕೆಟ್ ಅಲ್ಲಿ ಸ್ವಲ್ಪ ಐಟಮ್ಸ್ ತಗೋಬೇಕು. ಐಟಮ್ಸ್ ಅಂದ್ರೆ ಏನಿಲ್ಲ, ಸಂಕ್ರಾಂತಿ ಕಾ ತಗೋಬೇಕು, ಅದಕ್ಕೋಸ್ಕರ ಬಂದಿನಿ ಇವಾಗ ಮಾರ್ಕೆಟ್ ಒಳಗಡೆ. ಅಷ್ಟೇನ್ ಕ್ರೌಡ್ ಇಲ್ಲ ಮಾರ್ಕೆಟ್, ನೋಡ್ತಾ ಇರ್ಬೋದು, ಅಷ್ಟೇನ್ ಕ್ರೌಡ್ ಇಲ್ಲ. ಗೋಲ್ಗೊಪ್ಪ ನೋಡಿ, ಸಂಕ್ರಾಂತಿ ಕಾಳು ತಗೋಬೇಕು, ಬಟ್ ಎಲ್ಲಿದಾವ ಗೊತ್ತಿಲ್ಲ. ಸಂಕ್ರಾಂತಿ ಕಾಳು ಹುಡುಕಂತ ಹೋಗ್ಬೇಕು ಇವಾಗ. ಬನ್ನಿ ಹೋಗಿ ಕೇಳೋಣ. ಜನ ಯಾರು ಇಲ್ಲ ಗಾಯ್ಸ್, ಜನ ಯಾರು ಇಲ್ಲ. Welcome to new blog ಅಂತ ಹೇಳ್ಬೋದು, ಬಟ್ ಆಲ್ರೆಡಿ ಬ್ಲಾಗ್ ಸ್ಟಾರ್ಟ್ ಆಗಿದೆ. ಓಕೆನಾ ಸರ್? ಸಂಕ್ರಾಂತಿ ಕಾಳಿದಾವ ಎಲ್ಲ ಮಿಕ್ಸ್ ಎಸ್ ಇದೆ ಬ್ರೋ. ಪಾಕೆಟ್ ಹೆಂಗಿದು? ಈ ಪಾಕೆಟ್ ಹೆಂಗೆ?
40 ರೂಪಾಯಿ.
40. ಎಲ್ಲ ಮಿಕ್ಸ್ ಅಲ್ಲ ಇದು? ಇದು ದೊಡ್ಡದಿಲ್ಲ ಪಾಕೆಟ್. ಇವಾಗ ಹ್ಯಾಪಿ ಸಂಕ್ರಾಂತಿ ಬೋರ್ಡ್ ತಗೋಬೇಕು ಗೈಸ್. ಇದಾವ ಇಲ್ಲ ಗೊತ್ತಿಲ್ಲ ಬೋರ್ಡು, ಒಟ್ಟು ಕೇಳಬೇಕು ನೋಡೋಣ. ಎಲ್ಲಿ ಇಲ್ಲೇನಾ ಬರೋದು ಜಾಸ್ತಿ, ಕೇಳೋಣ ಹೋಗಿ. ಪ್ಯಾಕೆಟ್ ತಗೊಂಡೆ ಅಷ್ಟನ್ನು. 200 ಗ್ರಾಮ್ ಏನೇ ಅಂತ ಅಂದ್ರೆ 250 ಗ್ರಾಮು. ಬನ್ನಿ ಕೇಳೋಣ ಇಲ್ಲಿ ಇವಾಗ.
ದೊಡ್ಡದು ಈ ಸೈಜ್ ಏನಿದೆಯಲ್ಲ,
ಸರ್ ನಮಸ್ತೆ, ಇದು ಹ್ಯಾಪಿ ಸಂಕ್ರಾಂತಿ ಬೋರ್ಡ್ ಇದೆಯಾ?
ಹ್ಯಾಪಿ ಸಂಕ್ರಾಂತಿ ಬೋರ್ಡ್ ಇಲ್ಲ, ಲೆಟರ್ಸ್ ಇದೆ ಬೇಕಿದ್ರೆ.
ಲೆಟರ್ಸ್ ಇದೆಯಾ? ಬೋರ್ಡ್ ಬೇಕು. ಇದು ಕ್ರಿಸ್ಮಸ್ ಎಲ್ಲ ಬೋರ್ಡ್ ಇದ್ವಲ್ಲ, ತಗೊಂಡೋಗಿದ್ವಲ್ಲ, ಆ ಥರದ್ದು ಯಾವುದೂ ಇಲ್ವಾ?
ಹಾಂ, ಆ ಟೈಪಲ್ಲಿ ಇಲ್ಲ ಸಂಕ್ರಾಂತಿಲಿ.
ಬೇರೆ ಯಾವುದು ಅದಕ್ಕೆ ಆಲ್ಟರ್ನೇಟ್ ಬೇರೆ ಯಾವುದೂ ಇಲ್ಲ?
ಇಲ್ಲ, ಆಲ್ಟರ್ನೇಟ್ ಅಂದ್ರೆ ಅದು ಫಾಯಿಲ್ ಬಲೂನ್ಸ್ ಬರ್ತಾವೆ ನೋಡ್ರಿ, ABCD.
ಬಲೂನ್ಸಾ?
ಅದು ಬ್ಲೋ ಮಾಡಿದ್ರೆ ಆಯ್ತು ಅಷ್ಟೇ, ಹ್ಯಾಪಿ ಸಂಕ್ರಾಂತಿ ಅಂತ.
ಸರಿ, ಬೇಡ ಬಿಡಿ.
ಅಣ್ಣ, ಒಂದು 5 ನಿಮಿಷ ಬರ್ತೀನಿ.
ಇಲ್ಲಂತೆ ಗಾಯ್ಸ್, ಇಲ್ಲಂತೆ ಇಲ್ಲಂತೆ ಇಲ್ಲಂತೆ. ಅಲ್ಲೇ ಹೋಗೋಣ, ಕಾಣ್ತಾ ಇದೆ ಅಲ್ವಾ? ಅಲ್ಲೇ ಹೋಗಿ ಕೇಳೋಣ. ಲಾಸ್ಟ್ ಫೈನಲ್ ಇದ್ರೆ ಓಕೆ, ಇಲ್ಲ ಅಂದ್ರೆ ಇಲ್ಲ. ಇದ್ರೆ ಓಕೆ, ಇಲ್ಲ ಅಂದ್ರೆ ಇಲ್ಲ. ತಗೋಣ ಇದ್ರೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ವಾಪಸ್ ಹೋಗ್ತಾ ಇರ್ತೀನಿ, ಕಪ್ ತಗೋಬೇಕು. ಬ್ರೋ, ಇದು ಹ್ಯಾಪಿ ಸಂಕ್ರಾಂತಿ ಬೋರ್ಡ್ ಇದೆಯಾ?
ಈ ಥರ ಫಾಯಿಲಲ್ಲಿ ಸಿಗುತ್ತೆ.
ಆ ಥರದಲ್ಲ, ಆ ಥರ ಬೇಡ. ಈ ಥರದಲ್ಲಿಲ್ವಾ?
ಇಲ್ಲಾಂದ್ರೆ ಅದ್ರ ಯಾವ ಥರದಲ್ಲಿ ಸಿಗುತ್ತೆ.
ಓ, ಲೆಟರ್ಸ್ ಸಪ್ರೇಟ್ ಸಪ್ರೇಟ್ ಲೆಟರ್ಸ್ ಬರ್ತಾವ.
ಏನು ಬೇಕು ರೆಡಿ ಮಾಡ್ಬೋದು. A to Z ಎಲ್ಲ ಡಬಲ್ ಡಬಲ್ ಇರೋದೆ.
ಬೇಡ ಬಿಡಿ.
ನೀರು.
ಯಾಕೋ ಗೊತ್ತಿಲ್ಲ ಗಾಯ್ಸ್, ಹ್ಯಾಪಿ ಸಂಕ್ರಾಂತಿ ಬೋರ್ಡ್ ಸಿಗ್ತಾ ಇಲ್ಲ. ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಏನು ಬೇಕಂತ ಏನು ಅವಶ್ಯಕತೆ ಇಲ್ಲ ನಮಗೆ. ಇವಾಗ ಬೇಕಾಗಿರೋದು ಮೇನ್ ಕಬ್ಬು. ಕಬ್ಸ್ ಮಾತ್ರ ಸಿಕ್ಕಾಪಟ್ಟೆ ಇದೆ ಹೂವಿನ ಮಾರ್ಕೆಟ್ ಅಂತಲ್ಲಿ. ಕಬ್ಬು ಮಾತ್ರ ಸಿಕ್ಕಾಪಟ್ಟೆ ಇದೆ. ಬನ್ನಿ ಕರ್ಕೊಂಡು ಹೋಗ್ತೀನಿ ಇವಾಗ. ಅಲ್ಲಿ ಹೋಗಿ ಕೇಳೋಣ ಹೆಂಗಿದೆ ಕಬ್ಬು ರೇಟ್ ಅಂತ, ಕೇಳೋಣ ಹೆಂಗಿದೆ ಕಬ್ಬು ರೇಟ್ ಅಂತ. ಇನ್ನು ಜನ ಏನು ಅಷ್ಟು ಸೇರಿಲ್ಲ, ಬಟ್ ಮಧ್ಯಾಹ್ನ ಸಾಯಂಕಾಲ 4 ಗಂಟೆ ಆದ್ರೆ ಸಾಕು, ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ. ನೋಡಿ ಹೂವಿನ ಮಾರ್ಕೆಟಿಗೆ ಬಂದೆ ಇವಾಗ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಕಡೆನೂ ಕೂಡ ಕಬ್ಬು ಇದೆ, ಈ ಕಡೆನೂ ನೋಡಿ ಸಿಕ್ಕಾಪಟ್ಟೆ ಕಬ್ಬು ನೋಡಿ. ಅಲ್ಲಿ ಏನೋ ಕಬ್ಬು ಬೆಳೆಸಿದಾರೆ ಅಂತ ಅನ್ಬೇಕು, ಹಂಗ ಹಾಕಿದಾರೆ ಮಾತ್ರ. ಇನ್ನು ರಶ್ ಆಗುತ್ತೆ, ಬಟ್ ಇವಾಗ ಏನಷ್ಟಿಲ್ಲ. ವೆಹಿಕಲ್ಸ್ ನೋಡಿ ಬರ್ತಾ ಇದಾವೆ, ರೋಡ್ ದಾಟದೆ ಒಂದು ಟೆನ್ಷನ್ ಇಲ್ಲಿ. ಬನ್ನಿ ಒಳಗಡೆ ಹೋಗೋಣ ಇವಾಗ. ಒಳಗಡೆ ಹೋಗ್ಬಿಟ್ಟು ರೇಟ್ ಕೇಳೋಣ ಬನ್ನಿ. ಬಟ್ ನಾನು ಇಲ್ಲಿ ಯಾವ್ದು ರೇಟ್ ಕೇಳಲ್ಲ, ಯಾಕಂದ್ರೆ ನನಗೆ ಹೂವು ಏನ್ ಬೇಡ ಇವಾಗ. ನನಗೆ ಬೇಕಾಗಿರೋದು ಮೇನ್ ಕಬ್ಬು ಬೇಕು. ಕಬ್ಬಿನ ರೇಟ್ ಕೇಳೋಣ ಹೋಗಿ. ನಾನು ಬೈಕ್ ಅಂತಲ್ಲಿ ಬಂದೆ ಇವಾಗ. ನಾನು ಬೈಕ್ ಎತ್ತಾಕೊಂಡು ಹೋಗ್ತೀನಿ, ಆ ಒಂದು ಕ್ರಾಸ್ ಅಲ್ಲಿ ತಗೊಂತೀನಿ ಕಬ್ಬ. ಮಾತಾಡ್ಕೊಂಡು ಹೋಗಿದ್ದು ಇದೇ ಒಂದು ಲೊಕೇಶನ್ ನೋಡಿ. ಈ ಒಂದು ಅಂಗಡಿಲಿ ಆಲ್ರೆಡಿ ಎಲ್ಲ ಕಿತ್ತು ದಬಾಕಿದಾರ ಅಂತ ಅನ್ಸುತ್ತೆ.
ಸರಿ ಬಸ್.
ಬ್ರೋ ನಂಗೆ ಫೋಲ್ಡ್ ಮಾಡಕ್ ಬರ್ಬೇಕು, ಅದನ್ನೇನು ಕಟ್ ಮಾಡಿರ್ಬಾರ್ದು.
ಓಕೆ ಆಯ್ತು ಬಾಣ.
ಅದಿದ್ರು ಕೊಡಿ.
ಇನ್ನೊಂದು ಕೊಡ್ಲಾ?
ಎರಡು ಬೇಕು.
ಇನ್ನೊಂದು ಕೊಡ್ಲಾ?
ಹಾ ಇನ್ನೊಂದು ಹೆಂಗ್ ಹೇಳಿ ಜೊತೆ?
80 ಕೊಡೋಣ ಸಾಕು.
80ನಾ? ಕಡಿಮೆ ಮಾಡ್ಕೊಳಲ್ವಾ?
70 ಕೊಡೋಣ ಆಯ್ತು. ಏನೋ
ಏ ಇದು ತೆಳ್ಳಗಿದೆಯಲ್ಲ ಬ್ರೋ, ಅದಕ್ಕೆ ಇದಕ್ಕೆ ಮ್ಯಾಚ್ ಆಗಂತ ಕೊಡಿ.
ಓಕೆನಾ?
ಹಾ ಸರಿ.
ಹಾಂ ಕಟ್ಕೊಡ್ಲಾ?
ಹಾ ಕಟ್ಕೊಡಿ. ಬೈಕಲ್ಲಿ ಇಟ್ಕೊಂಡು ಹೋಗೋದು. ಬೈಕಲ್ಲಿ ಹಾಕೊಂಡು ಹೋಗೋದಲ್ಲ, ಅಷ್ಟುದ್ದ ಇದೆ ಬ್ರೋ, ಹೆಂಗ್ ಹಾಕೊಂಡು ಹೋಗೋದು ಅಂತ. ಬೇಕು ಒಂದ್ ಜೊತೆ ಬೇಕು.
ಎಷ್ಟು?
ಒಂದ್ ಜೊತೆ ತಗೋ ಬಂದಿದ್ದೀನಿ, ಆದ್ರೆ ಇನ್ನೊಂದ್ ಜೊತೆ ಬೇಕಂತ ಹೊರಗಡೆ ಹಾಕಕ್ಕೆ. ದಪ್ಪ ಬೇಕು.
ಇದೆಯಲ್ಲ ದಪ್ಪ.
ಇಷ್ಟ ದಪ್ಪ ಆದ್ರೆ ಓಕೆ, ಹೊರಗಡೆ ಹಾಕಕ್ ಬೇಕು. ಹಾ ಇಷ್ಟ ದಪ್ಪ ಆದ್ರೆ ಓಕೆ. ಇನ್ನೊಂದ್ ಕೊಡಿ ಈ ತರ ದಪ್ಪಂದು. ಹಾ ಅಡ್ಡಿ ಇಲ್ಲ ಇದು. ಹಾ ಸರಿ ಇರ್ಲಿ ಬಿಡಿ. ಎಷ್ಟಾಗುತ್ತೆ?
150.
150 ಜೊತೆ 70 ರೂಪಾಯಿ ಕೊಟ್ಟು ತಗೊಬಂದೆ ನಾನು.
ಇವಾಗ ಅಂಗಡಿ ಓಪನ್ ಮಾಡ್ತಾ ಇದಾರೆ ಗಾಯ್ಸ್. ಬಿಡಿ ಹೋಗ್ಬೇಕಿತ್ತು ನನಗೆ, ಕೇಳೋಣ ಬನ್ನಿ ಬಿಡಿ ಹೂವ ಇದೆಯಾ ಇಲ್ಲ ಅಂತ. ಇಲ್ಲಿ ಸ್ವರ್ಗ ಹಿಮಾಲಂತೆ. ಹ್ಯಾಪಿ ಸಂಕ್ರಾಂತಿ ಪ್ರತಿಯೊಬ್ಬರಿಗೂ ಕೂಡ ಹೇಳಿಲ್ಲ, ಮರ್ತ್ಬಿಟ್ಟಿದೆ. ಹ್ಯಾಪಿ ಸಂಕ್ರಾಂತಿ ಗಾಯ್ಸ್. ಅಣ್ಣ ಬಿಡಿ ಹೂವ ಇದೆಯಾ?
ಅಣ್ಣ ಬಿಡಿ ಹೂವ ಇದೆ.
ಬಿಡಿ ಹೂವ ಆಯ್ತಾ? ಇವಾಗ ಓಪನ್ ಮಾಡ್ತಿದಾರೆ ಅಂಗಡಿನ ಈಗ.
ಎಷ್ಟು ಬೇಕು?
ನಂಗೆ 50 ರೂಪಾಯಿ ಬೇಕು ಬಿಡಿ ಹೂವ. ಗಾಡಿ ಚೆನ್ನಾಗಿದೆ ಬಿಡಿ. ಇದು ಮನೆ ತಗೊಂಡ್ ಹೋಗ್ತೀರಾ ಇಲ್ಲೇ ಇಟ್ಟು ಹೋಗ್ತೀರಾ?
ಇಲ್ಲ ಅಣ್ಣ, ಇಲ್ಲ.
ಇಲ್ಲೇ ಫಿಕ್ಸಾ? ಯಾರಾದ್ರೂ ತಪ್ಕೊಂಡು ಹೋಗಲ್ವಾ? ತಪ್ಕೊಂಡು ಹೋಗಲ್ಲ ಯಾರು?
ಈಗ ಹಾಕ್ಬಿಡ್ತೀನಿ,
ಲಾಕ್ ಮಾಡಿರ್ತೀರಾ?
ಲಾಕ್ ಮಾಡಿ ಹೋಗ್ತೀನಿ
ಹಾ ಚೆನ್ನಾಗಿದೆ. ಪಾನಿಪುರಿ ಮಾರಕ್ಕೆ ಅದಕ್ಕೆ ಹೂ ಮಾರಕ್ಕೆಲ್ಲ ಅಡ್ಡಿ ಇಲ್ಲ ಗಾಡಿ.
ಅಣ್ಣ. ಅಡುಗೆಗೆ, ಬೀಡಾ ಸ್ಟಾಲು, ಹೂವಿಗೆ, ತರಕಾರಿಗೆ ಎಲ್ಲದಕ್ಕೂ ಸೆಟ್ ಮಾಡ್ಬೋದು ಈ ಒಂದ್ ಅಂಗಡಿಲೇ.
ಹಾ ಓ ಇದು ಒಂದ್ರಲ್ಲೇ ಹಂಗಾರೆ ಇವೆಲ್ಲ ವ್ಯಾಪಾರ ಮಾಡ್ಬೋದು. ಎಷ್ಟ್ ಕೊಟ್ರಿ? ಎಷ್ಟ್ ಬಿತ್ತು ಇದಕ್ಕೆ?
ಅಣ್ಣ, 34 ಬೇಕು
34. ಒಳಗಡೆ ಸ್ಟೋರೇಜ್ ಇದೆಯಾ?
ಅಣ್ಣ. ಒಳಗಡೆ ಸ್ಪೇಸ್ ಎಲ್ಲ ಇದೆ.
ಓ ಸ್ಟೋರೇಜ್, ಓ ಫುಲ್ ಸ್ಪೇಸ್ ಇದೆ.
ನಾವು ಯೂಸ್ ಮಾಡ್ಕೊಳ್ಳೋ ಥರ ಅಣ್ಣ, ಒಂದ್ರಲ್ಲೇನೆ ಎಲ್ಲ ಥರನೂ ಆಗತ್ತೆ ಅಣ್ಣ.
ಹಾ ಡೈಲಿ ಇಲ್ಲ ಚಲ ನೀವು ಅಂಗಡಿನ?
ಡೈಲಿ ಇಲ್ಲ, ಬೆಳಗ್ಗೆ 11 ಗಂಟೆ ತನಕ ಇರ್ತೀವಿ.
ನೋಡಿ ಬಿಡಿ ಹೂವು ಕೊಡಿ, ಮಿಕ್ಸ್ ಕೊಡಿ. ನಮ್ಗೆ ಶರಾವತಿ ನಗರದಲ್ಲಿ ಇದೀನಿ ನಾನು. ಇದು 140 50 ಹೇಳಿದ್ರು, 140 ರೂಪಾಯಿ ಮಾಡಿದ್ದೀನಿ. ಅವರು ಚೇಂಜ್ ಇಸ್ಕೊಂಬರಕ್ ಹೋಗ್ತಾ ಇದಾರೆ ನೋಡಿ ಅಲ್ಲಿ. ಅಲ್ಲಿ ರೋಡಲ್ಲಿ ರೋಡ್ ತಡಾಯ್ತಾ ಇದಾರಲ್ವಾ, ಅವರೇ ಚೇಂಜ್ ಇಸ್ಕೊಂಬರಕ್ ಹೋಗ್ತಾ ಇದಾರೆ. ಇನ್ನೊಂದೇನಪ್ಪಾ ಅಂತ ಅಂದ್ರೆ, ವಿಡಿಯೋ ಮಾಡ್ತಾ ಇದ್ರೆ ಜನ ಕೇಳ್ತಾರೆ, ಏನ್ ಬ್ರೋ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಅಂತ, ಮತ್ತೆ ಫಾಲೋ ಆಗ್ತಾರೆ, ಫಾಲೋ ಆಗಿ ನೋಡ್ತಾರೆ. ಅದೊಂದು ತುಂಬಾ ಖುಷಿ ನನ್ಗೆ. ಯೂಟ್ಯೂಬ್ ಅಲ್ಲಿ mr adventure 01 ಅಂತ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ಭಜಂತ್ರಿ ಬಾಯ್ ರಾಜ್, ಭಜಂತ್ರಿ ಬಾಯ್ ರಾಜ್. ಹಾ ಇನ್ಸ್ಟಾಗ್ರಾಮ್ ಅಲ್ಲಿ. ಯೂಟ್ಯೂಬ್ ಅಲ್ಲಿ mr adventure 01, Bhajantri BHA, ಹಾ BHAJANTRI, ಮತ್ತೆ ಡ್ಯಾಶ್ ಬರುತ್ತೆ ನೋಡಿ, ಬಂತಾ? ಹಾ ಎಸ್ ಹೌದು, thanks bro.
ಅಭಿಮಾನಿನ ದೇವ್ರು ಅಂತ.
ಫ್ರೆಂಡ್ಸ್ ನೋಡಿದ್ರಲ್ವಾ, ಡೈರೆಕ್ಟ್ ಆಗಿ ಫಾಲೋ ಆದ್ರು. ನಾನು ಹೇಳ್ತಾ ಇದ್ದೆ ನಿಮಗೆ, ನಾನು ಇದೇ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ. ನೋಡಿ, ನಾವು ಈ ತರ ವಿಡಿಯೋಸ್ ಮಾಡ್ತಿರುವಾಗ ಕೇಳ್ಬಿಟ್ಟು ಫಾಲೋ ಆಗ್ತಾರೆ, ಯಾವ ಐಡಿ ಏನು ಅಂತ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಮ ಶಿವಮೊಗ್ಗದಲ್ಲಿ ತುಂಬಾ ಜನ ಸಪೋರ್ಟ್ ಮಾಡ್ತಾರೆ, ತುಂಬಾ ಜನ ಸಪೋರ್ಟ್ ಮಾಡ್ತಾರೆ ಗೈಸ್, ತುಂಬಾ ಖುಷಿ ಆಗುತ್ತೆ. ಈಗ ನಾನು ಹೋಗ್ತಾ ಇರೋದು ಯಾವ ರೂಟ್ ಅಂತ ಕಮೆಂಟ್ ಹಾಕಿ ನೋಡೋಣ. ನಮ್ ದೋಸ್ತನ ಹತ್ರ ಹೋಗ್ತಾ ಇದೀನಿ. ಬಡ್ಡಿ ಮಗ ಅವ ಬೇಕ್ರಿಲಿ ಇದ್ದಾನೆ. ಆಲ್ರೆಡಿ ಒಂದ್ ಬ್ಲಾಗ್ ಮಾಡಿದೀನಿ ಬೇಕ್ರಿಲಿ ಅವ.
ಮೇಸ್ತ್ರಿ ಅಂದ್ರೆ ಕೇಕ್ ಮೇಸ್ತ್ರಿ. ಪ್ರತಿ ಒಂದು ನೋಡ್ಕೊಳ್ಳೋದು ಗೈಸ್. ಏನಂದ್ರೆ ಇವಾಗ ಕೇಕ್ ಆಯ್ತು, ಸ್ವೀಟ್ ಆಯ್ತು, ಪ್ರತಿ ಒಂದು ಅವನೇ ಮಾಡ್ತಾನೆ. ಫ್ರೆಂಡ್ಸ್, ಇನ್ನೊಂದೇನಪ್ಪಾ ಅಂತ ಅಂದ್ರೆ, ಯಾರಾದ್ರೂ ಕೇಳಿದ್ರು ಅಂತ ಅಂದ ತಕ್ಷಣ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡ್ತೀರಾ ಇಲ್ಲ ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ತೀರಾ ಅಂತ ಕೇಳಿದ ತಕ್ಷಣ ಪಟ್ಟನ ಸರ್ಚ್ ಮಾಡ್ಬಿಟ್ಟು ಐಡಿ ಕೇಳ್ಬಿಟ್ಟು ಫಾಲೋ ಆಗ್ತಾರೆ, ಮತ್ತೆ ಸಬ್ಸ್ಕ್ರೈಬ್ ಕೂಡ ಆಗ್ತಾರೆ. ನೀವು ನೋಡಿದ್ರಲ್ವಾ ಲೈವ್ ಅಲ್ಲೇ ನಾನು ಅಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಆದ್ರು. ತುಂಬಾ ಖುಷಿ ಆಗುತ್ತೆ, ತುಂಬಾ ಸಪೋರ್ಟ್ ಮಾಡ್ತಾರೆ. ಇನ್ನೊಂದು ನಮ್ ದೋಸ್ತ ಜಸ್ಟ್ ನನ್ಗೆ ಸಿಕ್ಕಿದ್ದ, ಬಟ್ ನಾನು ಅವಾಗ ವಿಡಿಯೋ ಮಾಡಕ್ ಆಗಿಲ್ಲ. ಇವಾಗ ಹೋಗ್ತಾ ಇದ್ದೀನಿ ಲೊಕೇಶನ್ಗೆ. ಇಲ್ಲೇ ಲೊಕೇಶನ್ ಇರೋದು. ಬೇಕರಿಗೆ ಹೋಗ್ಬೇಕು. ಬೇಕರಿಗೆ ಹೋಗ್ಬಿಟ್ಟು ಏನ್ ಮಾಡ್ತಾ ಇದ್ದಾನೋ, ಏನ್ ದಬ ಆಗ್ತಾ ಇದ್ದಾನೋ ಗೊತ್ತಿಲ್ಲ. ಏನಾದ್ರೂ ಒಂದ್ ದಬ ಆಗ್ತಾ ಇರ್ತಾನೆ, ಸುಮ್ನೆ ಅಂತ ಕುಂತಿರಲ್ಲ, ಏನಾದ್ರೂ ಒಂದ್ ದಬ ಆಗ್ತಾ ಇರ್ತಾನೆ. ಹೋಗಿ ಅದೇನ್ ದಬ ಹಾಕಿದಾನೆ ಅಂತ ನೋಡ್ಬೇಕು. ಓ, ಇಲ್ಲೇ ನಮ್ ಬ್ರದರ್ ಕೂಡ ಇಲ್ಲೇ ಇಟ್ಕೊಂಡಿದ್ದಾರೆ ಬೇಕರಿ ಅಂತಲೇ. ಬನ್ನಿ ಈ ಕಡೆ ಒಳಸ್ಕೊಂಡು ಸೀದಾ ನೋಡಿ, ಇಲ್ಲಿ ದಬ್ಬ ಹಾಕ್ತಾ ಇದಾರೆ ಬೈಕ್ ಮೇಲೆ ಕುತ್ಕೊಂಡು. ಇವಾಗ ಕೆಲಸ ಮಾಡ್ತಾನಂತ, ಇವಾಗ ಕೆಲಸ ಮಾಡೋ ಹುಟ್ಟ ಇದು ನೋಡಿ. ಕೆಲಸ ಮಾಡಕಂತ ನನ್ ಕೆಲ್ಸನ ಕೆಲಸ ಮಾಡೋ ಹುಟ್ಟ ಇದು. ಹಾ, ಅಲ್ಲಿ ಬ್ರೋ, ಏನ್ ಬ್ರೋ ಸಿಂಹ ವಿಡಿಯೋ ಸಿಂಹ. ಗೈಸ್ ಏನ್ ಗೊತ್ತಾ, ಇವ್ನ ಹಾಕಿರೋದು ಸ್ಟೈಲಿಶ್ ಗ್ಲಾಸ್ ಅಲ್ಲ, ಕಣ್ ಕಾಣಲ್ಲ ಕೂಳ್ ನನ್ ಮಗ, ಅದಕ್ಕೆ ಅದನ್ನ ಹಾಕಿದ್ದಾನೆ.
ಅರ್ಧ ಗಂಟೆ, ಅರ್ಧ ಗಂಟೆ ಆಗುತ್ತಂತೆ, ಅರ್ಧ ಗಂಟೆ ಆಗುತ್ತಂತಲೇ, ಅರ್ಧ ಗಂಟೆ ಆಗುತ್ತಂತೆ.
ಹಾ, ಯಾವ್ದು ವಿಡಿಯೋ ಮಾಡ್ಬೇಕು ಹೇಳಿದಾರ?
ಈಗ ಹೋಟ್ಲದು. ಹಾ, ಅದ.
ಹಾ, ವೇಟ್ ಮಾಡ್ತೀವಿ, ಪ್ರಮೋಷನ್ ಎಲ್ಲ ವೇಟ್ ಮಾಡ್ತೀವಿ, ವೇಟ್ ಮಾಡಿ ಮಾಡ್ಕೊಡೋಣ.
ಹಾ, ಸರಿ, ಫೋನ್ ಮಾಡಿ. ಏನು ಕುಂದ, ಏನ್ ಕುಂದ?
ಏನೋ ಗಿಚ್ಚ ಕಾಣ್ತಾ ಇದೀಯಾ? ಏನು ನೈಟ್ ಪ್ಯಾಂಟ್ ಹಾಕೊಂಡು ಶರ್ಟ್ ಹಾಕೊಂಡು ಒಳ್ಳೆ ಹುಡುಗಿ ನೋಡಕ್ ಹೋಗ್ತಾ ಇದಾರೆ ಅಂತ ಕಾಣ್ತಾ ಇದೀಯಾ? ಏನ್ ಹೇರ್ ಸ್ಟೈಲು?
ನಂದ ಮರಿ ಅದು ಸೆಲೆಕ್ಟ್
ಹಾ,
ಹಾ, ಎಲ್ಲ ನೀನು, ಎಲ್ಲ
ನಂದ
ದಿಢೀರೇನೋ ಬಂದಂಗಿದೆ.
ನೀನು. ಹಾ, ಅರ್ಧ ಗಂಟೆ ಆಗುತ್ತಂತೆ.
ಎಲ್ಲ ಸುಳ್ಳು ಹೇಳ್ತಾನ.
ಅರ್ಧ ಗಂಟೆ ಆಗತ್ತಂತ?
ಹಾ,
ಹಾ, ವೇಟ್ ಮಾಡೋಣ. ಏನಾದ್ರು ಕೊಡ್ಸಿದ್ರೆ ಕೊಡ್ಸು. ಅಲ್ಲಿಂದ ಕರ್ಸಿದೀಯಾ, ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದೆ, ಓಕೆನಾ?
ಶರ್ಟ್ ನಂದ ನಂದ ನೋಡಿ.
ಅಲ್ಲಿಂದ ಇಲ್ಲಿ ಕರ್ಸಿ ನೋಡಿ, ಅವ್ನ್ ಕೈ ಮಾಡೋದ್ ನೋಡಿ ಹೆಂಗ್ ಕೈ ಮಾಡ್ತಾನೆ. ಥೂ ಗಲೀಜ್ ನನ್ ಮಗ. ನೋಡಿ, ನನ್ನ ಅಂಬಾರಿ ಇಲ್ಲಿದೆ, ನನ್ನ ಅಂಬಾರಿ ಹಳೆ ಅಂಬಾರಿ ಇದು, ತೆಗಿತಾ ಇದ್ದಾನೆ ಹೊರಗಡೆ. ಅಲ್ಲಿ ಸ್ಕೂಲ್ ಯಾವ್ದದು? ಲಕ್ಷ್ಮಮ್ಮ ನಿಲಯ. ಹಾ,
ಏ ಆಮ್ಯಾಗ ಹೋಗ್
ರೂಮ್ ನಲ್ಲಿ ಎಂತಕ್ಕೆ? ಅಲ್ಲ, ನೀ ಎಲ್ಲಿಗೆ ಹೋಗ್ಬೇಕೀಗ? ಏ
ಸಾಯಂಕಾಲ ಮಟ ಇರ್ತದಂತ. ಬಟ್ಟೆ ಖಾಲಿ ಆದ್ರೆ ಎಂತ ಮಾಡ್ತೀವಿ?
ಏ
ಬಟ್ಟೆ ಖಾಲಿ ಆಗ್ಬಿಡುತ್ತೆ.
ಓ ಚಿನ್ನ ಚಿನ್ನ,
ಬಿಟ್ಟದ್ ಯಾವಾಗ ಅವ?
3-4 ದಿನ ಆಯ್ತು ಬಿಟ್ಟು.
ಮತ್ತ ಬಿಟ್ಟು 4 ದಿನ ಒಂದ್ ದಿನಕ್ಕ ಮಾಲ್ ಖಾಲಿ ಆಗಿ.
ಟೈಮಿಂಗ್ಸ್ ಇರ್ತದ್ಲೇ. ಇವತ್ತಿನ ಒಂದ್ ದಿನ ಅಂದ್ರೆ ಒಂದೇ ದಿನ ಆಫರ್, 2 ದಿನ ಎರಡೇ ದಿನ ಆಫರ್.
ಏ ತಡ್ಕ, ಓ ಚಿನ್ನ, ರಾತ್ರಿ 10 ಗಂಟೆ ತನಕ
ಏ, ನಾಲ್ಕು ಹತ್ತು
ಏ ಇವ್ ಯಾವ ರಾತ್ರಿ 10 ಗಂಟೆ ಮಟ್ಟ ಆಫರ್ ಇರ್ತೈತಿ.
ಆಫರ್ ಇರ್ತೈತಿ, ತಿಕ್ಕ ಮುಚ್ಚಂಗುತ್ತ.
ನಾ ಮತ್ತೆ ಬಟ್ಟೆ ತಗೊಂಬಂದ್ ಮತ್ತೆ ನಾನು ಒಲೆ ಕೊಡ್ಬೇಕಲ್ಲ.
ಒಂದ್
ನೀ ಹತ್ತ, ನೀನ್ ಎಲ್ಲ ಇದಕ್ಕೆ ಹತ್ತು ಇದು ಮಾಡ್ಬೇಡ.
ಏ ಮತ್ ನಾನೆಂತ ಹರಿಯಾಕ ಕರೆದ್ರ ಹರಿಯಾಕ. ಏ ಎಷ್ಟ್ ಮಾತಾಡಿಯ ಪ್ರಮೋಷನ್ ಅಮೌಂಟ್ ಎಷ್ಟು ಮಾತಾಡಿದ್ದು?
ಯಾಕ ನಿನ್ನೆ ಇವತ್ತು ಮಾತಾಡಿಲ್ಲ ಹಂಗ ಪುಕ್ಷಟ್.
ಮಾತಾಡಿಲ್ಲ ಅಮೌಂಟ್ ಖುಷಿಗೆ ಅಂದ್ರದಿ. ಹಾ
ಏ ಬಾರ್ಲಿ ಬೇಗ, ಮತ್ತ ಬರ್ಬೇಕು. ಮತ್ತ ಆರ್ಡರ್ ಬಂದ್ರ ಅಂದ್ರ ಮತ್ ನಾನು ಮತ್ ಒಳಗ್ ನುಗ್ಬೇಕಲ್ಲೇ.
ಏ ಸಾಯ್ತಾನ ಹೋಗವ ಬ್ರೋ, ಹೋಗವ ಸಾಯ್ತಾನ.
ಗಾಡಿ ಹೋಗ್ತೈತ್ ಬ್ರೋ.
ನಾ ಕಾಯ್ಬೇಕಾ ಇಲ್ಲೇ ವೇಟ್ ಮಾಡ್ಬೇಕಾ? ವೇಟ್ ಮಾಡ್ಬೇಕಾ ಇಲ್ಲೇ ವೇಟ್ ಮಾಡ್ಬೇಕಾ?
ಮತ್ತ ಅರ್ಧ ಗಂಟೆ ಆಗೈತಿ ಅಂದ್ರ ಅವರು.
ನೀ ಎಷ್ಟೊತ್ತಾಗತ್ ಬರೋದು ಹೋದ್ರ?
ಏನ ಬತ್ತಿ
ಎಲ್ಲಿಗೆ ಈಗ?
ಬಟ್ಟೆ ತರಕ್
ಎಲ್ಲಿ ಬಟ್ಟೆ ತರಕ?
ಗಾಂಧಿ ಬಜಾರಿ.
ಗೈಸ್ ಗಾಂಧಿ ಬಜಾರಲ್ಲಿ ಸಿಗ್ತೀನಿ, ಬಾಯ್.
ಯಾವ ಬೈಕ್ ಬಂದಿದೆ ಅಲ್ಲಿಂದ ಮಾತಾಡ್ಕೆ ಹೋಗು.
ಏ ಅಲ್ಲಿಂದ ಮಾತಾಡಕ್ಕೆ ಅಲ್ಲಿಂದ ಮಾತಾಡ್ತಿದ್ದೆ, ಬಟ್ ಕೈಯಲ್ಲಿ ಹ್ಯಾಂಡ್ ಗ್ಲೌಸ್ ಇತ್ತು. ಯಾವ್ದಿದು? ಓಂ ಸಾಯಿ ಕಲೆಕ್ಷನ್ ಅಲ್ಲ. ಇನ್ಸ್ಟಾಗ್ರಾಮ್ ವಿಡಿಯೋ ನೋಡ್ಕೊಂಡ್ ಬಂದಿಯಾ ಮಗ? ನೋಡಿ ಗೈಸ್, ವ್ಯೂ ಹೆಂಗ್ ಕಾಣ್ತಾ ಇದೆ ಇಲ್ಲಿ ಸೈಕ್ ಆಗಿ ಅಲ್ಲ.
ಯಾರ್ಲಿದ್ರೆ ಎರಡು ಅದಾವ್ರಿ, ಎರಡು ಒಂದನ ಇವ್ರು ಅಲ್ಲೇ ಅದಾರ.
ಓಂ ಸಾಯಿ ಕಲೆಕ್ಷನ್ ಎರಡು ಎರಡು ಒಂದೇ ಅಲ್ಲ. ಹಾ ಇದೆ ಓಂ ಸಾಯಿ ಕಲೆಕ್ಷನ್. ಓಂ ಸಾಯಿ ಕಲೆಕ್ಷನ್ ಅಲ್ಲ? ಎಸ್, ಇನ್ಸ್ಟಾಗ್ರಾಮ್ ವಿಡಿಯೋ ನೋಡ್ಕೊಂಡ್ ಬಂದಿದ್ದಾನ. ಆಫರ್ ಇದೆ ಅಂತಲ್ಲ.
ಆಫರ್ ಬಿಟ್ರಲ್ಲ ಬಟ್ಟೆ.
ವಿಡಿಯೋ ಮಾಡ್ತಿದ್ದೀರಾ?
ಹಾ, ಬ್ಲಾಗರ್. ಆಫರ್ ಏನಿದೆ?
ಅಣ್ಣ ಇಲ್ಲಿ, ಅಣ್ಣ ಇನ್ನೊಬ್ರು ಇದ್ರಲ್ಲ. ಆಫರ್ ಮುಗೈತ ಐತೆ ಆಫರ್.
ಓ ಮೈ ಗಾಡ್, ವಿಡಿಯೋದಲ್ಲಿ ಮಾತಾಡಿದ್ದೀವ್ರಲ್ಲ ಬೇರೆಯವರು ಮಿಸ್ ಆಗಿದ್ದಾರೆ ಬ್ರೋ.
ಇವ್ರಲ್ಲ ಇನ್ನೊಬ್ರು.
ಎಲ್ಲಿದ್ರ ಬ್ರೋ? ಬನ್ನಿ ಬ್ರೋ, ಸಿಕ್ಕಾಕೊಂಡಿನಿ ಬ್ರೋ. ಗೈಸ್ ನೋಡಿ ಸಖತ್ತಾಗಿ ಕಾಣ್ತಾ ಇದೆ, ಸಖತ್ತಾಗಿ ಕಾಣ್ತಾ ನೋಡಿ.
ಕಲೆಕ್ಷನ್ ಅಲ್ಲೇ ಬಟ್ಟೆ
ಸ್ವಲ್ಪ ಬ್ಲಾಕ್ ಇದೀನಿ ಅಷ್ಟೇ, ಬ್ಲಾಕ್ ಏನಿಲ್ಲ, ಬಟ್ ಅಲ್ಲಿ ಹಂಗೆ ಕಾಣ್ತದೆ ಅಷ್ಟೇ.
ವೈಫೈ ಕಲೆಕ್ಷನ್ ಅದು, ಸಾಯಿ ಕಲೆಕ್ಷನ್ ಅದು,
ಕರೆಕ್ಟ್ ಆಗುತ್ತೆ.
ಓ ಏನೋ ಚಡ್ಡಿ ಹಾಕೊಂತ ಇದೆಯಾ? ಚಡ್ಡಿ ತಗೊಳಕ ಅಲ್ಲಿಂದ ಬಂದ?
ಸಾಯಿ ಕಲೆಕ್ಷನ್.
ಆಫರ್ ಬ್ರೋ, 1000ಗೆ 5 ಟಿ ಶರ್ಟ್ ಇದೆ.
1000ಗೆ
ಟಿ ಶರ್ಟ್ ಅದು, ಶರ್ಟ್ ಅಲ್ಲ,
ಹಾ, ಅದರಲ್ಲಿ 1000ಗೆ
5 T shirt.
shirt ಅಲ್ಲ ಹೇಳಿದ್ರೆ ಶರ್ಟ್ ಖಾಲಿನಾ?
2 ಪ್ಯಾಂಟ್ ಇದೆ. ಶರ್ಟ್ ಖಾಲಿ ಇದೆ ಸ್ಟಾಕ್. ಈಗ ಸದ್ಯಕ್ಕೆ ಆಫರ್ ಅದೇ.
T shirt 5 ಇದೆ, ಶರ್ಟ್ 5.
ಶರ್ಟ್ ಇಲ್ಲ, ಶರ್ಟ್ ಆಲ್ಮೋಸ್ಟ್ ಕ್ಲೋಸ್ ಆಗಿದೆ.
ಹಾ
ಟಿ ಶರ್ಟ್ ಒಂದೇ.
ಗೈಸ್ ಏನ್ ಗೊತ್ತಾ ನೋಡಿ, ಆಫರ್ ಹುಡ್ಕೊಂತ ಹೋಗ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ಆಲ್ರೆಡಿ ಕ್ಲೋಸ್ ಆಗಿದೆ. ಇವತ್ತು ಎಂಡ್ ಡೇಟು. ಇವತ್ತು ಬಂದು ಆಫರ್ ಏನಿದೆ ಅಂತ ಕೇಳ್ತಾ ಇದ್ದಾರೆ. ಆಲ್ರೆಡಿ ಎಲ್ಲರೂ ಕೂಡ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಎಲ್ಲ ಪರ್ಚೇಸ್ ಆಗಿದೆ, ಬರೀ ಟಿ ಶರ್ಟ್ ಅಷ್ಟೇ ಇತ್ತು ಆಫರ್. ಇವನಿಗೆ ಬೇಕಾದ್ರೆ ಶರ್ಟ್. ಇವತ್ತು ಬಂದ್ರೆ ಆಫರ್ ಬಿಟ್ಟು ದಿವಸ ಬರ್ಬೇಕು, ಇಲ್ಲ ಮರು ದಿವಸ ಬರ್ಬೇಕು, ಹಂಗಾದ್ರೆ ಸಿಗುತ್ತೆ. ಇವಾಗ ಎಲ್ಲಿ ಹೋಗ್ತಾ ಇದಾರೆ ಗೊತ್ತಿಲ್ಲ, ಬನ್ನಿ ಹೋಗೋಣ. ಈ ಕಡೆ ಎಲ್ಲೋ ನೋಡಿದಾನಂತೆ ಇನ್ನೊಂದು ಶಾಪು, ಯಾವ್ದೋ ಗೊತ್ತಿಲ್ಲ. ಗೈಸ್ ಇದು ಯಾವ್ದೋ ನ್ಯೂ ಚಾಯ್ಸ್ ಅಂತ ಇಲ್ಲಿಗೆ ಬಂದಿದ್ದೀವಿ, ಕೇಳೋಣ ಬನ್ನಿ ಆಫರ್. ಸರ್ ಏನಾದ್ರು ಆಫರ್ ಇದೆಯಾ?
ಆಫರ್ ಮಾಡ್ಕೊಡೋಣ ಬರ್ರಿ, ಡಿಸ್ಕೌಂಟ್ ಮಾಡ್ಕೊಡೋಣ.
ಸಂಕ್ರಮಣಕ್ಕೆ ಆಫರ್ ಕೊಡ್ತಾರಲ್ವಾ,
ಆ ಥರ ಏನಾಗಿಲ್ಲ, ಡಿಸ್ಕೌಂಟ್ ಮಾಡಿ ಹಾಕ್ಕೊಡ್ತೀವಿ ಬರ್ರಿ.
ಡಿಸ್ಕೌಂಟ್ ಮಾಡಾಕ್ ಕೊಡ್ತೀರಾ?
ಎಷ್ಟು 5 ಶರ್ಟಿಗೆ ಎಷ್ಟು ಪ್ರೈಸ್? 5 ಶರ್ಟಿಗೆ ಎಷ್ಟು ಪ್ರೈಸ್?
5 ಶರ್ಟಿಗೆ 3000 ಆಗತ್ತೆ, ನಿಮ್ಗೆ ಡಿಸ್ಕೌಂಟ್ ಮಾಡಿ ಹಾಕ್ಕೊಡ್ತೀನಿ.
ಓ ಮೈ ಗಾಡ್, ಬೇಡ ಬಿಡಿ, ಇರ್ಲಿ.
2500.
ಹೋದ್ರು ಅವ್ರು ಆಫರ್ ಹುಡುಕ್ತಾ ಇದ್ದಾರೆ ಸಂಕ್ರಮಣಕ್ಕೆ.
ಹಾಂ, ಏನು ರೇಟಲ್ಲಿ ಬೇಕು, ಏನು ಆಫರ್ ಬೇಕು ಅದು ಹೇಳಿದ್ರೆ.
ಅಂದ್ರೆ ಆಫರ್ 1000ಕ್ಕೆ 5 ಶರ್ಟ್ ಹಿಂಗ್ ಬಿಟ್ಟಿರ್ತಾರಲ್ಲ,
ಏ ಆ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಥರ ಎಲ್ಲ ಸಿಗಲ್ಲ ಅಂಗಡಿಯಲ್ಲಿ, ಆ ಥರ ಎಲ್ಲಿ ಸಿಗುತ್ತೆ?
ಆ ತರ ಆಫರ್ ಹುಡುಕ್ತಾ ಇದ್ದಾರೆ. ಓಕೆ, ಹಂಗೆ ಒಂದ್ ಲೊಕೇಶನ್ ಹೇಳ್ಬಿಡಿ ನಿಮ್ದು ಶಾಪ್ ಲೊಕೇಶನ್ ಹೇಳಿ, ಎಲ್ಲಿ ಬರುತ್ತೆ ಅಂತ.
KR Puram,
KR Puram, new choice ಅಲ್ಲ?
MKK road, MKK road, new choice, MKK road.
New choice. okay, ಏನಾದ್ರೂ ಪ್ರಮೋಷನ್ ಬೇಕಿತ್ತಾ ಇನ್ಸ್ಟಾಗ್ರಾಮ್ ಅಲ್ಲಿ?
ಇನ್ಸ್ಟಾಗ್ರಾಮಲ್ಲಿ ಏನು ಮಾಡಲ್ಲ, ಏನದು ಏನು ಎಲ್ಲ ಬರ್ತಾ ಇಲ್ಲ, ಎಲ್ಲ ಇವಾಗ ಎಲ್ಲ ಆನ್ಲೈನ್ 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 ಆಗ್ಬಿಟ್ಟಿದೆ ಇವಾಗ.
ನಾವು ಮಾಡ್ಕೊಡ್ತೀವಿ. ಹುಡ್ಕೊಂಡ್ ಬರ್ತಾರೆ ಇವಾಗ, ಹುಡ್ಕೊಂಡ್ ಬರ್ತಾರಲ್ಲ, ಹಂಗ್ ಹುಡ್ಕೊಂಡ್ ಬರ್ತಾರೆ ನಿಮ್ ಶಾಪ್. ಅದೇ ಅದೇ ಹಿಂಗ್ ಒಂದ್ ಆಫರ್ ಹೇಳಿದ್ರಿ ಅಂತ ಅಂದ್ರೆ ಹುಡ್ಕೊಂಡ್ ಬರ್ತಾರೆ ನಿಮ್ ಶಾಪ್ನ. ಗೈಸ್, ನಮ್ ಬ್ರದರ್ ಬೈಕ್ ತಗೊಂಡೋಗಿ ಅಲ್ಲಿ ಇಟ್ಟು ಬಂದಿದ್ದಾನೆ. ನನ್ ಬೈಕ್ ನೋಡಿದ್ರೆ ಇಲ್ಲಿದೆ. ಇವಾಗ ನೋಡಿದ್ರೆ ಬರೀ ತಿನ್ನಾಕಂತಿದ್ದಾನೆ, ಬರೀ ತಿನ್ನೋದೇ ಇವನ್ ಕೆಲ್ಸ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಇಸ್ಕೊಂಡ್ ತಿನ್ನೋಣ ಅಂತ ಅಂದ್ರೆ ಹೆಲ್ಮೆಟ್ ಹಾಕಿದೀನಿ, ತಿನ್ನಕ್ಕಾಗಲ್ಲ. ಬಾ ಏನೋ ಒಳಗೋಂಬ ನೋಡಿ ಹಂಗೆ ಒಳಗೆ. ಇಲ್ಲಿ ಫ್ರೂಟ್ಸ್ ಇದೆ, ಇಲ್ಲೆಲ್ಲ ಹೂವನ್ನ ನೋಡ್ತಾ ಇರ್ಬೋದು, ಮಾಲೆಗಳು ಎಷ್ಟು ಸಣ್ಣ ಎಷ್ಟು ಸೈಕ್ ಆಗಿದೆ ಅಂತ. ಬನ್ನಿ, ಒಂಥರ ಸ್ವರ್ಗ ಸ್ವರ್ಗ ತರ ಇದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಸ್ವರ್ಗ ತರ ಇದೆ ನೋಡಿ. ಇಲ್ಲಿಂದ ಈ ಒಂದು ವ್ಯೂವನ್ನ ನೋಡಿ ಎಷ್ಟ್ ಸೈಕ್ ಆಗಿ ಕಾಣ್ತಾ ಇದೆ ಅಂತ. ಬಡ್ಡಿ ಮಗ ಬರ್ಲಿಲ್ಲ ಅವ. ಅಲ್ಲಿ ನೋಡಿದ್ರೆ ಟ್ರಾಫಿಕ್ ಪೊಲೀಸ್ ಇರ್ತಾರೆ, ಸರಿಯಾಗಿ ದೆಂಗ್ತಾರೆ, ನಂಗೆ ಗೊತ್ತಿದೆ. ಸಿಕ್ ಬಿದ್ರೆ ಮಾತ್ರ ಸರಿಯಾಗಿ ದೆಂಗ್ತಾರೆ. ನನ್ನ ಬುಜ್ಜಿ ಅಲ್ಲಿದೆ, ಅಲ್ಲಿಗೆ ಹೋಗ್ಬೇಕು ಇವಾಗ.
ಏನ್ ಬೇಕು?
ಏನು ಬೇಡ, ಏನು ಬೇಡ. ಹಾ ಇಲ್ಲ ಇಲ್ಲ, ಏನು ಬೇಡ.
ಏನ್ ಮೀಡಿಯಾ
ಹಾ ಹಾ, ಹಂಗೆ ಬ್ಲಾಗ್ ಮಾಡ್ತಾ ಇದ್ದೆ.
ಯಾವ ಅಯ್ಯಪ್ಪ,
ಹೇಳಿ.
ಯಾವ ದಿವಸ
ಇನ್ಸ್ಟಾ ಭಜಂತ್ರಿ ಬೈ ರಾಜ್, ಭಜಂತ್ರಿ ಬೈ ರಾಜ್ ಯೂಟ್ಯೂಬಿಗೆ ಮಾಡ್ತಾ ಇದ್ದೆ. Mr Adventure 01. Subscribe ಕೊಡಿ, ತುಂಬಾ ಜನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದಾರೆ.
ಬೆಳಿಬೇಕು ಸ್ವಾಮಿ ಎಲ್ಲರೂ.
ಆಲ್ಮೋಸ್ಟ್ ನೋಡ್ತಾರೆ ಇಲ್ಲಿ ಕೆಲವ್ರು ಹುಡುಗರು ಗುರ್ತಿಟ್ಟು ಮಾತಾಡ್ಸಿದ್ರು, ಇನ್ಸ್ಟಾದಲ್ಲಿ ನೋಡಿದ್ರು.
ನೋಡಿ, ನಾವು ನೋಡಿಲ್ಲ, ಬಟ್ ಆದ್ರೆ ತೋರಿಸಿ ಜನಕ್ಕೆಲ್ಲರೂ
ಒಂದ್ ನಿಮಿಷ, ಏನ್ ತೆಗಿತೀನಿ, ಹ್ಯಾಂಡ್ ಗ್ಲೌಸ್ ಹಾಕಿದ್ದೀನಲ್ಲ, ಕೊಡಿ ಟೈಪ್ ಮಾಡ್ತೀನಿ.
ವರ್ಷಮೆ ನಿನ್ಗೆ ಯಾಕೆ
ಇವಾಗ ಬೆಳಿತಾ ಇದೀವಿ.
ಬೆಳೆ ಬೆಳೆ ಮಾಡ್ತಾನ.
ಬೆಳಿಬೇಕು ಸ್ವಾಮಿ, ಬೆಳ್ಸೋಣ, ಬೆಳೆಸ್ತೀವಿ ನಾವು.
ನಮ್ ಶಿವಮೊಗ್ಗ ಅದ್ರಲ್ಲೂ
ಎಲ್ಲ ಬೆಂಗಳೂರಲ್ಲೇ ಆಗ್ಬಿಟ್ಟಿದ್ದಾರೆ ಕ್ರಿಯೇಟರ್ಸ್. ಎಲ್ಲ ಜಾಸ್ತಿ ನೋಡೋದೇ ಬೆಂಗಳೂರು ಕ್ರಿಯೇಟರ್ಸ್ ವಿಡಿಯೋನ. ನಮ್ ಶಿವಮೊಗ್ಗದಲ್ಲಿ ಯಾರ್ದು ನೋಡಲ್ಲ. ಹಂಗಾಗಿ ನಾವು ಏನೋ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಅಷ್ಟೇ.
ಸರಿ ಅಣ್ಣ, ಮಾತಾಡ್ತಾರಲ್ಲಿ.
ಗಾಯ್ಸ್ ನೋಡಿ, ಸಬ್ಸ್ಕ್ರೈಬ್ ಆಗಿದ್ದಾರೆ ಇದೆ ನೋಡಿ ಇವರು ಕೂಡ.
ಬೆಳ್ಸಕ್ ನಾವ್ ಇದೀವಿ ತೋಲ್ ಸ್ವಾಮಿ, ಬೆಳ್ಸಕ್ ನಾವ್ ಇದೀವಿ, ಬೆಳೀರಿ.
Thank you Swami. Mr adventure 01 search ಮಾಡಿದ್ದೀನಿ, ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಕೂಡ ಆಗಿದ್ದೀನಿ ನೋಡಿ.
ಇನ್ಸ್ಟಾದಲ್ಲಿ ಮಾಡ್ಬಿಡ್ರಿ ಕೊಡ್ ಸ್ವಾಮಿ, ಇನ್ಸ್ಟಾದಲ್ಲೂ ಮಾಡ್ಬಿಡ್ರಿ ಆ ಸ್ವಾಮಿನೇ.
ಇನ್ಸ್ಟಾದಲ್ಲಿ ಒಂದು ಮಾಡಲಾ?
ಎಲ್ಲ ನೀ
ಹಾ, ಇಷ್ಟದಲ್ಲ ಮಾಡಿ.
ಇವ್ರು ಇನ್ಸ್ಟಾ ಪಾಸ್ವರ್ಡ್ ಇಟ್ಟಿದ್ದಾರೆ ಎಲ್ಲ.
ಏನೇನ್ ಐತೆ ಎಲ್ಲ ಮಾಡ್ಬಿಡ್ರಿ.
ಇನ್ಸ್ಟಾ ಫುಲ್ ಸೆಕ್ಯೂರಿಟಿ ಇವಾಗ, ಎಲ್ಲರೂ ಕೂಡ ಇನ್ಸ್ಟಾದಲ್ಲಿ ಪಾಸ್ವರ್ಡ್ ಇಡ್ತಾರೆ.
ಹಾ,
ಇಲ್ಲ, ಮನೇಲಿ ಬರ್ತಾರ ನಾಯಿಗಳು. ನಾವು ಮಾಡೋದೆಲ್ಲ ನೋಡ್ಬಿಟ್ರೆ ಮನೇಲಿ.
ನಮ್ಮ ಶಿವಮೊಗ್ಗ ಜನತೆ ಬೆಳಿಬೇಕು
ವಿಡಿಯೋ ನೋಡಿರ್ತೀರಾ, ಬಟ್ ಗೊತ್ತಾಗಲ್ಲ ಅಷ್ಟೇ.
ಗೊತ್ತಾಗಲ್ಲ.
ನೋಡಿರ್ತೀರಾ ಇನ್ಸ್ಟಾದಲ್ಲಿ.
ನಮ್ದು RX ಸಂಜೆ, ನೀವು ಫಾಲೋ ಕೊಟ್ಬಿಡಿ, ಮರಿಬೇಡಿ. ನಾವು ಒಂಚೂರು ಬೆಳೆಯೋಣ.
ನಮ್ದು ಮಿಸ್ಟರ್ ಅಗಸ್ತ್ಯ ಅಂತಿದೆ.
ಹಾ
ಏನೋ ಫಾಲೋವರ್ಸಿಗೋಸ್ಕರ ಅಲ್ಲ ಸ್ವಾಮಿ,
ಹಾ
ನಮ್ಮೂರು ತಮ್ಮೂರು ಅಂತ ಇರ್ಲಿ ಅಂತ.
ಹಾ ಅದೇ ಈಗ ಫಾಲೋವರ್ ಜಸ್ಟ್ ಅದ್ ನಂಬರ್ ಅಷ್ಟೇ ಫಾಲೋ.
ಓಕೆ ಬ್ರೋ, ಒಳ್ಳೇದಾಗಲಿ ನಿಮ್ಮ YouTube ಚಾನಲ್ಗೆ.
Thanks thanks bro, thanks Swami.
ಒಳ್ಳೇದಾಗ್ಲಿ ಸ್ವಾಮಿ.
ಹೇಳಿ ಅಕ್ಕ.
ಗಾಯ್ಸ್ ನೋಡಿದ್ರಲ್ಲ, ಇನ್ಸ್ಟಾಗ್ರಾಮು ಯೂಟ್ಯೂಬು ಎರಡಕ್ಕೂ ಕೂಡ ಫಾಲೋ ಕೂಡ ಆದ್ರು, ಸಬ್ಸ್ಕ್ರೈಬ್ ಕೂಡ ಆದ್ರು. ನನ್ನ ಬುಜ್ಜಿ ಅಲ್ಲಿದೆ ಬ್ರದರ್ ಆಲ್ರೆಡಿ ನೋಡಿ ಬಂದ್ರಿ ಇವರು. ಅಣ್ಣ ಅಲ್ಲಿ ಸೈಡ್ ಹಾಕಿ ಬೈಕ್ ಕೊಡ್ತೇನೆ, ಬೈಕ್ ಸೈಡ್ ಹಾಕು, ಹುಷಾರಪ್ಪ ಮೆಲ್ಲಕ್ಕೆ. ಸಿಕ್ಕಾಪಟ್ಟೆ ರಶ್ ಇದೆ ಗಾಯ್ಸ್ ಹೂವಿನ ಮಾರ್ಕೆಟು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಆಗಿದೆ. ನೀವು ನೋಡ್ತಾ ಇರ್ಬೋದು. ಎಳ್ನೀರು ಎಷ್ಟೋ ಗೊತ್ತಿಲ್ಲ ರೇಟು. ಅಣ್ಣ ಹೆಂಗ್ ರೇಟ್ ಎಳ್ನೀರು? ಒಂದಕ್ಕೆ 60 ಒಂದಕ್ಕೆ ನೋಡಿ, ಒಂದಕ್ಕೆ 60 ರೂಪಾಯಿ ಎಳ್ನೀರು. Oh my god, oh my god, oh my god. ನನ್ನ ಬುಜ್ಜಿನ ಎಲ್ಲಿ ಹಾಕಿದನೋ ಗೊತ್ತಿಲ್ಲ ಗೈಸ್. ಅಲ್ಲೆಲ್ಲೋ ಮೂಲಿಲಿ ಹಾಕಿದೀನಿ ಅನ್ಸುತ್ತೆ. ಈ ಕಡೆ ಹಾಕಿದನೋ ಆ ಕಡೆ ಹಾಕಿದನೋ ಗೊತ್ತಿಲ್ಲ ಗೈಸ್. ಈ ಕಡೆ ಎಲ್ಲ ಹಾಕಿರ್ಬೇಕು, ಬಟ್ ನೋಡಿದ ತಕ್ಷಣ ಕಂಡಿಡ್ತೀನಿ, ಹಂಗೇನಿಲ್ಲ, ನೋಡಿದ ತಕ್ಷಣ ಕಂಡಿಡ್ತೀನಿ. This is my bike ನೋಡಿ ಇಲ್ಲಿದೆ. ಆರಾಮ್ಸೆ ಆಟೋ ಹಿಂದ್ಗಡೆ ನಿಂತ್ಕೊಂಡಿದ್ದಾನೆ ಅಣ್ಣ.